ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Adyanth media. ನಾನಿವತ್ತು ಒಂದು ಸಂಪ್ರದಾಯದ ಬಗ್ಗೆ ಮಾತಾಡ್ತಾ ಇದ್ದೀನಿ. ನಿಮ್ಮ ಮನೆಗಳಲ್ಲಿ ಸಾಮಾನ್ಯವಾಗಿ ಈ ಒಂದು ಮಾತನ್ನ ಕೇಳ್ತಾನೆ ಇರ್ತೀರಿ. ಅದು ಏನು ಅಂದ್ರೆ, ಸಂಜೆ ಹೊತ್ತು ದೀಪಗಳನ್ನ ಅಂದ್ರೆ ಲೈಟ್ಸ್ ಗಳನ್ನ ಆನ್ ಮಾಡಿದ್ಮೇಲೆ ಯಾವುದೇ ಕಾರಣಕ್ಕೂ ಕಸವನ್ನ ಗುಡಿಸಬಾರ್ದು ಅಂತ ನಿಮ್ಮ ಮನೆಗಳಲ್ಲೂ ಹೇಳ್ತಾರಲ್ವಾ? ಇದರ ಹಿಂದೆ ಏನ್ ಕಾರಣ ಇದೆ ಅಂತ ನೀವು ಕೂಡ ತಿಳ್ಕೋಬೇಕು ಅಲ್ವಾ? ಈ ಸಣ್ಣ ವಿಡಿಯೋ ನಿಮಗಾಗಿ. ಸಂಜೆ ಹೊತ್ತು ದೇವರ ದೀಪವನ್ನ ಹಚ್ಚಿ ಸಂಧ್ಯಾದೇವಿಯನ್ನ ನಮಸ್ಕರಿಸಿ ಲಕ್ಷ್ಮೀ ದೇವಿಯನ್ನ ಮನೆಗೆ ಬಾರಮ್ಮ ಅಂತ ಕರೆಯುವಂತಹ ಸಮಯವೇ ಸಂಜೆ ಹೊತ್ತು. ಈ ಸಂಜೆ ಹೊತ್ತಲ್ಲಿ ಲಕ್ಷ್ಮೀ ದೇವಿ ನಮ್ಮ ಗ್ರಹಗಳಲ್ಲಿ ಬಂದು ನೆಲೆಸಿರ್ತಾಳೆ ಅನ್ನೋ ನಂಬಿಕೆ ನಮ್ಮಲ್ಲಿದೆ. ಗ್ರಹಗಳ ದೋಷವನ್ನ ಈ ಒಂದು ಸಮಯದಲ್ಲಿ ನಮಗೆ ತಡಿತಾಳೆ ಅನ್ನೋ ನಂಬಿಕೆ ನಮ್ಮಲ್ಲಿದೆ. ಹಾಗಾಗಿ ಈ ಒಂದು ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಕಸವನ್ನ ಗುಡಿಸ್ಬೇಡಿ, ಆಕೆಗೆ ಅವಮಾನ ಮಾಡ್ದಂತಾಗತ್ತೆ ಅನ್ನೋದಕ್ಕೋಸ್ಕರನೇ ನಾವು ಕಸವನ್ನ ಗುಡಿಸಬಾರ್ದು ಅಂತ ನಮ್ಮ ಹಿರಿಯರು ಮೊದ್ಲಿಂದನೂ ಹೇಳ್ತಾ ಬಂದಿದ್ದು. ಒಂದ್ ವೇಳೆ ಕಸ ಗುಡಿಸೋ ಪರಿಸ್ಥಿತಿ ಬಂದೇ ಬರುತ್ತೆ, ಎಂತವ್ರ ಮನೇಲಾದ್ರೂ ಬರುತ್ತೆ. ಹಾಗಾದಾಗ ಕಸವನ್ನ ಒಂದು ಮೂಲೆಗೆ ದಬ್ಬಿ ತಿರುಗ್ ದಿನ ಆ ಕಸವನ್ನ ಮನೆಯಿಂದ ಹೊರಕ್ ಹಾಕ್ಬೋದು. ನಂತರ
ಇದೆಲ್ಲ ಸಂಪ್ರದಾಯ. ಆದ್ರೆ ಅಸ್ಲಿ ಕಾರಣ ಏನಂದ್ರೆ, ವಿದ್ಯುತ್ ದೀಪ ಬರುವ ಮೊದಲು ಬೆಳಕಿನ ಹಣತೆ, ಸೀಮೆ ಎಣ್ಣೆಯ ದೀಪಗಳನ್ನೇ ಹಚ್ತಾ ಇದ್ರು. ಆ ದೀಪಗಳು ಮೊಬ್ಬು ಬೆಳಕಿನಲ್ಲಿ ದುಬಾರಿ ಸಣ್ಣ ವಸ್ತುಗಳು ಬಿದ್ದು ಹೋಗಿದ್ರೆ ಅವು ಸ್ಪಷ್ಟವಾಗಿ ಕಾಣಿಸ್ತಾ ಇರಲಿಲ್ಲ. ಹಾಗಾಗಿ ಸಾಯಂಕಾಲ ದೀಪ ಹಚ್ಚಿದ ಮೇಲೆ ಕಸ ಗುಡಿಸಬಾರ್ದು ಎಂಬುದು ಹಿಂದಿನ ಸತ್ಯವಾಗಿತ್ತು. ಇಲ್ಲ ಅಂದ್ರೆ ಗುಡಿಸಿ ಮೂಲೆಯಲ್ಲಿ ಹಾಕಿದ ಕಸವನ್ನ ಬೆಳಗ್ಗೆ ಒಮ್ಮೆ ಬೆಳಕಿನಲ್ಲಿ ನೋಡಿ ಚೆಲ್ಲಲಾಗ್ತಿತ್ತು. ಈ ರೀತಿಯ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗೆ Adyanth media ಚಾನೆಲ್ನ ಫಾಲೋ ಮಾಡ್ಕೊಳ್ಳಿ.